ಜೈ ಭೀಮ್.
ನಮಸ್ಕಾರ ಬಂಧುಗಳೇ, ಜೈ ಭೀಮ್. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ವಿಶಾಖ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ಇವತ್ತು ಬುದ್ಧ ಪೂರ್ಣಿಮಾ. ಈ ದಿನ ಎಷ್ಟು ಶ್ರೇಷ್ಠ ಎಂದರೆ, ಇದೇ ದಿನ ತಥಾಗತ ಬುದ್ಧ ಬುದ್ಧರಿಗೆ ಜನನ ಆಗಿದ್ದು, ಜ್ಞಾನೋದಯ ಆಗಿದ್ದು ಹಾಗೂ ಮತ್ತು ಮಹಾಪರಿನಿರ್ವಾಣನೂ ಆಗಿದ್ದು ಇದೇ ವಿಶಾಖ ಹುಣ್ಣಿಮೆಯ ದಿನ. ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಬುದ್ಧನ ಬಗ್ಗೆ ಹಲವು ಕಥೆಗಳು ಇವೆ. ಆದರೆ ನಮಗೆ ಸ್ಪಷ್ಟ ಹಾಗೂ ಪೂರ್ಣ ನಿಜ ಮಾಹಿತಿಯನ್ನು ಸಿಗಬೇಕಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಬುದ್ಧ ಆ್ಯಂಡ್ his Dhamma ಪುಸ್ತಕವನ್ನು ಓದಬೇಕು. ಬುದ್ಧನ ಬಗ್ಗೆ ಸಾವಿರಾರು ಕಥೆಗಳು ಇವೆ. ಬುದ್ಧ ಎಂಬುವನು ರಾತ್ರೋರಾತ್ರಿ ಹೆಂಡತಿ ಮಕ್ಕಳನ್ನು ಬಿಟ್ಟು ಹೋದ, ಹಾಗೆ ಹೀಗೆ ಅಂತ ತುಂಬ ತಪ್ಪು ಗ್ರಹಿಕೆಗಳಿವೆ. ಇದನ್ನೇ ನಾನು ತೆಗೆದುಹಾಕಲು, ನಿಜವನ್ನು ತಿಳಿಸಲು ಈ ವಿಡಿಯೋವನ್ನು ಹಾಗೂ ಈ ಎಪಿಸೋಡ್ಗಳ ಬುದ್ಧನ ಬಗ್ಗೆ ಇರುವ ಕಥೆಗಳು ಬಾಬಾ ಸಾಹೇಬ್ರ ಬುದ್ಧ ಆ್ಯಂಡ್ his ಧಮ್ಮವನ್ನು ಆಧಾರಿತವಾಗಿ ಈ ಕಂಪ್ಲೀಟ್ ಎಪಿಸೋಡ್ಗಳ ಸರಣಿಗಳನ್ನು ಮಾಡುತ್ತಿದ್ದೇನೆ. ಇದಕ್ಕೆ ನಿಮ್ಮ ಸಹಾಯ ಬೇಕು ಹಾಗೂ ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು, ಲೈಕು ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಬಂಧುಗಳೇ, ಅದು ಇನ್ನೂ ಭಾರತದ ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದ ಕಾಲ. ಆಗ ಇನ್ನೂ ಭಾರತ ಸಂಪೂರ್ಣ ಏಕ ಆದಿತ್ಯಕ್ಕೆ ಆಡಳಿತಕ್ಕೆ ಬಂದಿರುವುದಿಲ್ಲ. ಗಣ ವ್ಯವಸ್ಥೆ ಇತ್ತು. ಅದರಲ್ಲಿ ಹದಿನಾರು ಗಣಗಳು ಸಣ್ಣ ಸಣ್ಣ ರಾಜ್ಯಗಳಾಗಿ ಇದ್ದವು. ಅದರಲ್ಲಿ ಶಾಕ್ಯ ವಂಶದವರು ಒಂದು ಗಣವನ್ನು ಆಳುತ್ತಿದ್ದರು. ಅದರ ರಾಜನಾಗಿ ಶುದ್ಧೋಧನನು ಆಯ್ಕೆಗೊಂಡಿದ್ದನು. ಹಾಗೂ ಆ ಶುದ್ಧೋಧನ ಹಾಗೂ ಮಹಾಮಾಯಿಗೆ ಜನಿಸಿದ ಮಗನ ಹೆಸರೇ ಸಿದ್ಧಾರ್ಥ. ಅವರೇ ಮುಂದೆ ಗೌತಮ ಬುದ್ಧರಾಗಿದ್ದರು. ಅದು ಕಪಿಲವಸ್ತುವಿನ ರಾಜ್ಯವಾಗಿದ್ದು ಅಲ್ಲಿ ಶುದ್ಧೋಧನ ಹಾಗೂ ಮಹಾಮಾಯಿ ಇದ್ದರು. ಅಂದು ಆಷಾಢದ ಹಬ್ಬದ ವಾತಾವರಣ. ರಾಜ ಹಾಗೂ ಎಲ್ಲರೂ ಹಬ್ಬವನ್ನು ಆಚರಿಸಿ ಮುಗಿಸಿ ಶುದ್ಧೋಧನ ಮತ್ತು ಮಹಾಮಾಯಿ ಆ ರಾತ್ರಿ ತುಂಬ ಪ್ರೀತಿಯಿಂದ ಪ್ರೇಮದಿಂದ ಕೂಡಿದರು. ಮುಂದೆ ಮಹಾಮಾಯಿ ಗರ್ಭವತಿಯಾದಳು.
ಗರ್ಭವತಿಯಾಗಿದ್ದ ಮಹಾಮಾಯಿಗೆ ಆ ಒಂದು ದಿನ ರಾತ್ರಿ ಕನಸಿನಲ್ಲಿ ದೇವತೆಗಳು ಬಂದು ಅವರನ್ನು ಎತ್ತಿಕೊಂಡು ಹೋಗಿ ಹಿಮಾಲಯದ ನಡುವಿನಲ್ಲಿರುವ ಸರೋವರವೊಂದರಲ್ಲಿ ಸ್ನಾನವನ್ನು ಮಾಡಿಸಿ ಹಾಗೂ ಅವರನ್ನು ತುಂಬ ಒಳ್ಳೆಯ ವಸ್ತ್ರಗಳಿಂದ ಅಲಂಕರಿಸಿ ಆಶೀರ್ವದಿಸಿದ ಹಾಗೆ ಕನಸೊಂದು ಬಿತ್ತು. ಮುಂದೆ ಗರ್ಭವತಿಯಾದ ಮಹಾಮಾಯಿಯು ತನ್ನ ತವರು ಮನೆಗೆ ಹೋಗಬೇಕೆಂದು ನಿರ್ಧರಿಸಿದರು. ಆಗ ಮಾರ್ಗ ಮಧ್ಯದಲ್ಲಿ ಒಂದು ಸುಂದರವಾದ ಹಿಮಾಲಯದ ತಪ್ಪಲಲ್ಲಿರುವ ಒಂದು ವನವನ್ನು ನೋಡಿದರು. ಅದೇ ಅದೇ ಲುಂಬಿನಿ ವನ. ಅಲ್ಲಿ ಸುಂದರವಾದ ಹೂಗಳಿಂದ ಕೂಡಿದ ಒಂದು ವನವೊಂದು ಇತ್ತು. ಅಲ್ಲಿಗೆ ಸ್ವಲ್ಪ ಕಾಲ ವಿಶ್ರಮಿಸಲು ಮಹಾರಾಣಿ ಮಹಾಮಾಯಿಯವರು ನೆಲೆಸಿದರು. ಆ ಸರೋವರದ ಹಾಗೂ ಅಲ್ಲಿನ ವನದ ಸೌಂದರ್ಯವನ್ನು ನೋಡುತ್ತಾ ನಿಂತವಾಗಲೇ ಸ್ವಲ್ಪವೂ ನೋವು ಇಲ್ಲದ ಹಾಗೆ ಗಂಡು ಮಗುವೊಂದು ಜನಿಸಿತು. ಜನಿಸಿದ ಮಗುವಿಗೆ ದೇವಾನುದೇವತೆಗಳು ಹೂವಿನನ್ನು ಹೂವನ್ನು ಸುರಿದು ಹರಸಿದರು. ರಾಜನಿಗೆ ಜನಿಸಿದ ಮಗುವಿನ ವಿಷಯವನ್ನು ತಿಳಿದು ಎಲ್ಲ ರಾಜ್ಯವು ಸಂತೋಷಪಟ್ಟಿತು. ಮುಂದೆ ಅಸಿತ ಮುನಿಯು ಈ ವಿಷಯವನ್ನು ತಿಳಿದು ಶುದ್ಧೋಧನನ ರಾಜ್ಯ ರಾಜ್ಯಕ್ಕೆ ಆಗಮಿಸಿದರು ಹಾಗೂ ಜನಿಸಿದ ಮಗುವನ್ನು ನೋಡಿ ಸಂತೋಷಪಟ್ಟರು ಹಾಗೂ ಜನಿಸಿದ ಮಗುವಿನಲ್ಲಿರುವ ಶ್ರೇಷ್ಠವಾದ ಗುಣಲಕ್ಷಣಗಳನ್ನು ಕಂಡು ತುಂಬ ಸಂತೋಷವನ್ನು ಪಟ್ಟು ಹೀಗೆ ಹೇಳಿದರು: ಈ ಮಗುವು ಮುಂದೆ ದೊಡ್ಡ ರಾಜನಾಗುತ್ತಾನೆ, ಇಲ್ಲ ಒಬ್ಬ ದೊಡ್ಡ ಜ್ಞಾನಿಯಾಗುತ್ತಾನೆ ಎಂದು ತಿಳಿಸಿದರು. ಹಾಗೂ ಜನಿಸಿದ ಮಗುವಿಗೆ ಎಲ್ಲರೂ ಸೇರಿ ಸಿದ್ಧಾರ್ಥ ಎಂದು ನಾಮಕರಣ ಮಾಡಿದರು. ಮತ್ತು ಈ ಎಲ್ಲ ಸಂತೋಷದ ಹಿಂದೆ ಸ್ವಲ್ಪ ದಿನಗಳು ಆದ ಮೇಲೆ ಮಹಾಮಾಯಿ ಅವರು ಅನಾರೋಗ್ಯದಿಂದ ತೀರಿಕೊಂಡರು. ಮುಂದೆ ಶುದ್ಧೋಧನ ಮತ್ತೊಂದು ರಾಣಿಯಾದ ಮಹಾಪ್ರಜಾಪತಿ ಗೌತಮಿ ಮೇಲೆ ಸಿದ್ಧಾರ್ಥನ ಲಾಲನೆ ಪಾಲನೆಯ ಜವಾಬ್ದಾರಿ ಬಿದ್ದಿತು. ಹೀಗೆ ಕಥೆಯಲ್ಲಿ ಮುಂದುವರಿಯೋಣ. ಇದು ಸಿದ್ ಮಹಾಜ್ಞಾನಿ ಸಿದ್ಧಾರ್ಥ ಗೌತಮ ಜನಿಸಿದ ಬಗ್ಗೆ ಒಂದು ಸಣ್ಣ ವಿವರ. ಮುಂದೆ ಅವರ ಜೀವನ ಹಾಗೂ ಬಾಲ್ಯ ಹಾಗೂ ಜ್ಞಾನೋದಯದ ಬಗ್ಗೆ ಕೆಲವೊಂದು ಎಪಿಸೋಡ್ಗಳನ್ನು ಮಾಡಲಾಗುತ್ತದೆ. ದಯವಿಟ್ಟು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದೆ ಬರುವ ವಿಡಿಯೋಗಳನ್ನು ನೋಡಿ ನಮಗೆ ಪ್ರೋತ್ಸಾಹ ನೀಡಿ. ಜೈ ಭೀಮ್. Thank you.